ಯಾರನ್ನೂ ಮಾತಾಡ್ಸವಲ್ಲು, ಏನು ಮಾಡವಳ್ಳು. ಎಲ್ಲಾರನ್ನು ಬಿಟ್ಟು ಗಪ್ ಚುಪ್ಪು ಕುಂತು ಬಿಡಾಕತ್ಬಿಟ್ಟ. ಹಿಂಗಾದ್ರ ದೇವ್ರ ನನ್ನ ಮಗಳ ಕತಿ ಹೆಂಗ? ಅಲ್ಲ, ಈ ತಿಟ್ಟವ ಎಳೆ ಹಸುಗೂಸದವ ಹತ್ರ ಕತಿ ಹೆಂಗ? ನಾ ಏನು ಮಾಡ್ಲಪ್ಪ ದೇವ್ರ, ನನ್ನ ಮಗಳಿಗೆ ಹೆಂಗೆ ಸಮಾಧಾನ ಮಾಡಲಿ? ಆಕೆ ಹತ್ರ ಹೋಗಾಕ ಹೆದರಿಕೆ ಬರಾಕತ್ತ ನಂಗೆ.
ಅವರ ಸಮಾಧಾನ ಮಾಡ್ಕೊರಿ.
ಹೆಂಗೆ ಸಮಾಧಾನ ಮಾಡ್ಕೊಲೇವ? ಏನೇನು ತಿಂದಿಲ್ಲ. ಅವು ಎಳೆ ಕೂಸಿನ ಕತಿ ಹೆಂಗ? ಯವ್ವ ನನಗಂಕ್ರು ಒಂದು ತಿಳಿಯವಲ್ದ ಯವ್ವ, ದಿಕ್ಕ ತೋಚವಲ್ದು ನನಗರೇನಕ್ಕ.
ಆಕಿ ಚಿಂತೆ ನನಗೆ ಬಿಡ್ರಿ, ನಾ ಎಲ್ಲ ಆಕಿನ ಸಮಾಧಾನ ಮಾಡ್ತೀನಿ.
ಕೂಸು ಆ ಅಂದ ಬಾಯಿ ಮುಚ್ಚವಲ್ಲು, ಆ ಗಪ್ ಚುಪ್ ಇಲ್ಲಿ ಬಂದು ಕುಂತು ಬಿಟ್ಟಾವ. ಏನಂತ ಹೇಳಿ ಯವ್ವ ನಾನು? ಆ ಎಳೆಗ ಕಂದನ್ ಮಕ ನೋಡಕ್ ಆಗವಲ್ದವ ನನ್ನ ಕೈಯಿಂದ. ಎಲ್ಲ ಇರೋ ಬರೋ ಕಷ್ಟ ನಮ್ಗ ಕೊಟ್ಟಾನ ಆ ದೇವ್ರು.
ಅವರ ನಾನು ನಿಮಗೆ ಹೇಳುವಷ್ಟು ದೊಡ್ಡಕ್ಕೆಲ್ರಿ, ಆದ್ರ ಕಷ್ಟದ ಹಿಂದೆ ಸುಖಾನು ಇರ್ತತ್ರಿ. ಬರೇ ದೇವ್ರ ಕಷ್ಟನ ಕೊಟ್ಟಿರಂಗಿಲ್ಲ, ಅದ್ರ ಹಿಂದೆ ಸುಖಾನು ಕೊಟ್ಟಿರ್ತಾನ. ಒಂದು ಕಷ್ಟ ಕಾದತ ಕಷ್ಟ ಐತಂದ್ರ ಹಿಂದ ಅದ್ರ ಹಿಂದ ಸುಖಾನು ಕಾದಿರ್ತತ್ರಿ. ಎಲ್ಲದಕ್ಕೂ ಒಂದು ಸಮಯ ಅನ್ನೋದಿರ್ತತಲ್ರಿ. ಏನ್ ನಮ್ಮ ಕೈಯಾಗ ಅಂದಾರಿ ಭಗವಂತ ಹೆಂಗ ಆಟ ಆಡಿಸ್ತಾನ ಹಂಗತಿ ಆಟ ಆಡೋದು. ನಾವು ಅವನ ಕೈಯಾಗಿಂದ ಸೂತ್ರಧಾರಿಗಳು. ಅವ ಭಗವಂತ ಹೆಂಗ ಆಡಿಸ್ತಾನ ಹಂಗ ಆಡ್ಲೇಬೇಕು ನಾವು.
ಏನೈತೆ ಏನವ ಯವ್ವ, ನನಗಂಕ್ರು ಒಂದು ತಿಳಿಯವಲ್ದು. ಏನು ಮಾಡ್ಬೇಕಂತ ಗೊತ್ತಾಗವಲ್ದು.
ಈಗ ನೀವ ಧೈರ್ಯಗೆಟ್ರ ಆಕಿಗೆ ಧೈರ್ಯ ಹೇಳೋರು ಯಾರು? ನೀವ ಆಕಿ ಮುಂದೆ ಹತ್ಕೊಂತ ಅಡ್ಡಾಡಿದ್ರ ಆಕಿಗೆ ಧೈರ್ಯ ಹೆಂಗ್ ಬರ್ತತಿ? ಈಗ ಎಲ್ಲಾರು ಕೂಡಿ ನಾವು ಆಕಿಗೆ ಧೈರ್ಯ ಹೇಳ್ಬೇಕು. ನಾವ ಹತ್ಕೊಂತ ಕುಂತ್ರೆ ಹೆಂಗಾಗತ್ತೆ ಹೇಳ್ರಿ ಅವರ.
ಹೆಂಗೆ ಧೈರ್ಯ ಮಾಡ್ಕೋಬೇಕಂತ ಗೊತ್ತಾಗವಲ್ದವ ನನಗೆ.
ಅವರ ನೀವು ಹೋರಿ, ನಾ ಎಲ್ಲ ಆಕಿಗೆ ತಿಳಿಸಿ ಹೇಳ್ತೀನಿ. ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಊರಾಗ ಮಂದಿ ಬಾಯಿ ಬಂದಂಗ ಮಾತಾಡಕತ್ತಾರ. ಅಯ್ಯ, ಗಂಡ ಸತ್ತಾಕಿನ್ನ ಇನ್ನೂ ಹಂಗ ಇಟ್ಕೊಂಡ್ ಕುಂತಾರ ಮನ್ಯಾಗ, ಆಕಿ ಬಳಿ ತೆಗದಿಲ್ಲ, ಕುಂಕುಮ ತೆಗದಿಲ್ಲ ಅಂತೇಳಿ ಅನ್ನಕತ್ತಾರವ ಯವ್ವ.
ಅನ್ನೋರ್ ಹಂಗ ಅಂತಿರ್ತಾರ್ರಿ. ಗೌಡ್ರಿ ಇಲ್ಲ ಅಂತ ಹೇಳ್ತಾರಲ್ಲ, ಅವ್ರು ಹೋಗ್ಯಾರ ಅನ್ನಕ ಏನಾರ ಒಂದು ಸಾಕ್ಷಿ ಐತನ? ಇಲ್ಲಲ್ಲ. ಮತ್ತ ಅವ್ರು ಸತ್ತಾರಂತ ಹೆಂಗ್ ನಂಬದ್ ನಾವು? ನೋಡ್ರಿ, ಅವರ ಮಂದಿ ನಮ್ಮ ಮುಂದೆ ಚಂದ ಮಾತಾಡ್ತಾರ, ಆದ್ರ ಒಳಗೊಂದು ಬುದ್ಧಿ ಬ್ಯಾರೆನೇ ಇರ್ತತ್ರಿ, ಒಳಗೊಂದು ಹೊರಗೊಂದು ಬುದ್ಧಿ ಇರ್ತತ್ರಿ ಅವರ. ನಮ್ಗೇನಾರ ಕೆಟ್ಟದ್ದಾಗಿರ್ತತ್ಲ, ಅದನ್ನ ನೋಡಿ ಖುಷಿ ಪಡೋರ ಭಾಳ ಇರ್ತಾರ್ರಿ. ನೀವ್ ಯಾಕೆ ಚಿಂತೆ ಮಾಡ್ತೀರಿ ಅವರ? ಅವ್ರ ಅನ್ನೋರ್ ಅಂತಿರ್ತಾರ, ಗೌಡ್ರಿಗೆ ಏನೂ ಆಗಿಲ್ಲ, ಅವ್ರು ಹೊಳ್ಳಿ ಬಂದ ಬರ್ತಾರ, ನನ್ನ ಮನಸ್ಸಾಕ್ಷಿ ಹೇಳ್ತತಿ. ಯಾಕಿಕಿ ಪಿಸಾಳಿ ಬಳಿ ತೆಗಿ ಕುಂಕುಮ ತೆಗಿ ಅಂತೇಳೋ ಆಕಿ ಆಕಿ ಮನಿಗೆ ಬರ್ಲಿ ಹೇಳ್ತೀನಿ. ನಮಗ ಕಷ್ಟ ಇಲ್ಲ ಅಂದ್ರ ಆಕಿಗೇನ್ ಕಷ್ಟ ಆಗತ್ತಂತ ಅನ್ನೋರ್ ಅಂತಿರ್ತಾರ್ರಿ ಅವರ. ಅವ್ರ ಮನಿ ಒಳಗ ಸೇರ್ಸ್ಕೊಳಕ್ ಹೋಗ್ಬ್ಯಾಡ್ರಿ.
ಅಲ್ಲಿವ ಮತ್ತು ಸಮಾಜದಾಗ ಬದುಕ್ತೀವಲ್ಲ ಯವ್ವ ನಾವು. ಮತ್ತು ಹಿಂಗತಿ ಆಗೈತೆ ಅಂದ್ರೆ ನಾವು ಒಂದಿನ ಕೇಳ್ಬೋದು, 2 ದಿನ ಕೇಳ್ಬೋದು. ಹಿಂದೆಗಡೆ ಅವ್ರು ಯಾಕೆ ಕೇಳ್ತಾರ? ಮನೆಗೆ ಬಂದು ಮುಂದಿನ ಕಾರ್ಯ ಮಾಡಕ್ಕೆ ನಿಂದಿರ್ತಾರವ.
ಯಾಕೆ ಪಿಸಾಳಿ ಮನಿ ಬರ್ಲಿ ಹೇಳ್ತೀನಿ. ಗೌಡ್ರಿಗೆ ಏನೂ ಆಗಿಲ್ಲ, ಆಕ್ಯಾಕ್ ಕುಂಕುಮ ತೆಗಿಬೇಕು, ಆಕ್ಯಾಕ್ ಬಳಿ ತೆಗಿಬೇಕು, ಪಾರವ ಆಕ್ಯಾಕ್ ಹೂವ ತೆಗಿಬೇಕು, ಬೇಕಾದವ್ರು ಬೇಕಾದ ಅನ್ಲಿ. ನಾ ಮಾತ್ರ ಪಾರವನ್ ತಲೆಯಾಗಿನ ಹೂವ ತೆಗಿಯಕ್ ಬಿಡಲ್ಲ, ಹಣಿಮೆಗಿನ ಕುಂಕುಮ ತೆಗಿಯಕ್ ಬಿಡಂಗಿಲ್ಲ. ಗೌಡ್ರಿಗೆ ಏನೂ ಆಗಿಲ್ಲ, ನನ್ನ ಮನಸ್ಸಾಕ್ಷಿ ಹೇಳ್ತೈತ್ರಿ ಅವರ.
ಏನೋ ಒಂದು ಕೆಟ್ಟ ಸಂದರ್ಭ ಹಂಗತಿ ಆಗೈತಿ, ಆದ್ರೆ ಗೌಡ್ರು ಬಂದ ಬರ್ತಾರ. ಆ ಭರವಸೆ ಒಳಗ ಇರೋಣ್ರಿ. ಆ ದೇವ್ರನ್ನ ನಂಬ್ತಿರಿಲ್ರಿ ಅವ್ರ ನೀವು?
ಏನು ನಂಬುದು ಏನು ಬಿಡುದು, ಏನ್ ನಂಬಿಕೆ ಅನ್ನೋದ ಸತ್ತು ಹೋಗೈತವ ನನಗೆ.
ನೀವ ಹಿಂಗತಿ ಅಂದ್ರೆ ಹೆಂಗ್ರಿ ಅವರ? ದೇವ್ರ ಅದಾನ್ರಿ, ಏನೋ ಒಂದು ಪರೀಕ್ಷೆ ಕಾಲ, ಏನೋ ಆಗಂಗಿಲ್ಲ. ಹೋರಿ, ನಾನು ಪಾರಿನ ಕರ್ಕೊಂಬರ್ತೀನಿ ಹೋರಿ.
ನೀನ ಸಮಾಧಾನ ಮಾಡಿ ಕರ್ಕೊಂಬರ್ವ ಒಂದಿಟ್ಟು ಏನಾರ ಹೇಳಕಿಗೆ. ಕೂಸು ಅಂದ ಬಾಯಿ ಮುಚ್ಚಾಕತ್ತಿಲ್ಲವು.
ಆಯ್ತಾಳ್ರಿ, ಕರ್ಕೊಂಬರ್ತೀನಿ ಹೋರಿ. ನಾನು ಈಕಿ ಇದ್ರಿಗೆ ಮಕ ಸಪ್ ಮಾಡ್ಕೊಂಡೆ ಅಂದ್ರೆ ಮತ್ತಟ ಈಕಿ ಮನ್ಸಿಗೆ ನೋವಾಗುತ್ತಾ? ಇಲ್ಲ, ನಾ ಕುಂತ ಮಾತಾಡ್ತೀನಿ. ಪಾರಿ, ಅಲ್ಲಲ್ಲೇ ನೀ ಹಿಂಗತಿ ಬಂದು ಇಲ್ಲಿ ಕುಂತ್ರಿ ಹ್ಯಾಂಗ್ ಕತಿ? ನಿನ್ ಮಕ್ಳು ಅಂದ್ ಬಾಯಿ ಮುಚ್ಚಾವಲ್ಲು. ಬಾರ್ಲೆ ಪಾರಿ, ಹಾಲು ಕುಡಿಸ್ ಬಾರ್ಲೆ. ನಂಗೇನು ಬೇಡ, ನಮ್ ಗೌಡ್ರಿಲ್ಲ ಜಗತ್ತ ನನಗೆ ಬೇಡ, ಯಾವ ಮಕ್ಳು ಬೇಡ, ಯಾರು ಬೇಡ ನನಗ. ಅಲ್ಲಲ್ಲಿ ನೀನೇ ಹಿಂಗ ಕೈ ಚೆಲ್ಲ ಹೋಗದ ಕುಂತ್ರ ಹ್ಯಾಂಗ? ಪಾಪವು ಎಳೆ ಕಂದಮ್ಗಳಲ್ಲಿ ಅವಕ್ಕ ಹೊಟ್ಟೆ ಹಸ್ತಿರಂಗಿಲ್ಲ ಅನ್ಲೇ ಪಾರಿ. ಯಾಕೆ ಹಿಂಗತಿ ಮಾಡ್ತಿಲ್ಲ? ಹಾಲು ಕುಡಿಯಳಲೆ. ನಾ ಯಾರಿಗೋಸ್ಕರ ಬದುಕಲಿಲ್ಲ? ಗೌಡ್ರಿಲ್ಲ ಜಗತ್ತು ನಂಗೆ ನೆನೆಸ್ಕೊಳಕ್ಕಾಗವಲ್ಲ. ನಾವು ಅಲ್ಲ, ನನಗೆ ಯಾರು ಬೇಡ, ನನಗೆ ಊಟ ಬೇಡ, ನಿದ್ದೆ ಬೇಡ, ಏನು ಬೇಡ. ಕಪಾಗಿಡ್ಡಿ ಪಡ್ನ ಕೊಟ್ಟಿನಿ ಹೇಳ. ಯಾರಿಗೋಸ್ಕರ ಬದುಕಲಿ ಅಂತ? ನಿನ್ನ ಮಕ್ಕಳಿಗೋಸ್ಕರ ಬದುಕು, ನಿನಗೋಸ್ಕರ ಬದುಕು. ಯಾಕ ಜೀವನ ಇಷ್ಟಕ್ಕೆ ಮುಗಿತೇನ? ಬಾ ಶಾನಿ ಹೇಳ. ಮತ್ತೆ ನಿನ್ ಮಕ್ಳು ಏನ್ ಮಾಡ್ಬೇಕು? ಪಾಪ ಅವು ಹಸುವಿನಿಂದ ನರಳಿ ನರಳಿ ಒದ್ದಾಡ್ಬೇಕನ? ಅವು ಏನ್ ಪಾಪ ಮಾಡ್ಯಾವಲಿ ಮಕ್ಳು? ನಾ ಹೇಳ್ತೀನಿ ನೋಡ್ ಪಾರಿ, ನೀ ಹತ್ಕೊಂತ ಹಿಂಗ್ ಕುಂದ್ರಕ್ ಹೋಗ್ಬೇಡ. ಗೌಡ್ರಿ ಏನೂ ಆಗಿರಂಗಿಲ್ಲ. ನಿನಗ ದೇವ್ರ ಮೇಲೆ ನಂಬಿಕೆ ಐತಿಲ್ಲ? ಹೋಗ್ಲಿ, ನಿನ್ ಮೇಲೆ ನಿನ್ ನಂಬಿಕೆ ಐತಿಲ್ಲ, ನಿನ್ನ ಮನಸ್ಸಾಕ್ಷಿ ಏನ್ ಅನ್ನತ್ತ? ಏನ್ ಗೌಡ್ರಿಗೆ ಏನಾರ ಆಗೈತೆ ಅನಸ್ತತೋ, ಏನೂ ಆಗಿಲ್ಲ ಅನಸ್ತತೋ? ಎಲ್ಲ ಮನಸ್ಸ ಸತ್ತೋಗೈತಿ, ದೇವ್ರು ಇಲ್ಲ ಅನ್ಸಕತ್ತತ್ ನಂಗ. ನಿನ್ ಪ್ರೀತಿ ಮ್ಯಾಗಾರ ನಂಬಿಕೆ ಐತಿಲ್ಲ ನೋಡು. ನಿನ್ ಪ್ರೀತಿ ನಿಜವಾದಿತ್ತಂದ್ರ ಗೌಡ್ರು ಬಂದ ಬರ್ತಾರ. ಈಗ ಊಟ ಮಾಡಿ, ಆ ಹುಡುಗರಿಗೆ ಹಾಲು ಕೊಡಿ.
ಪಾರ್ವತಿ, ನಿಮ್ಮ ಅಪ್ಪ ಹೋದಾಗ ನಾನು ಹಿಂಗ ಕೈ ಚೆಲ್ಲ ಕುಂತಿದ್ನಿ ಅಂದ್ರೆ ನನ್ನ ಬಾಳೆ ಹಾಕಿತ್ತನವ. ಹಾಂ, ನೀನು ಕಳ್ಕೊಂಡಾಗ ನಾನು ಎದೆಗುಂದಿದ್ನೇನ? ನಿನ್ನಂಗ ಊಟ ಗೀಟ ಬಿಟ್ಕೊಂತನೇನ? ನನಗೆ ನಂಬಿಕೆ ಇತ್ತು ನನ್ನ ಮಗಳು ಹೊಳ ಬರ್ತಾಳಂತೆ. ನನಗೆ ನೀ ಸಿಕ್ಕಿಲ್ಲ ಹಂಗ. ಹಾಂ, ಅಳಿ ಅಂದ್ರು ಬಂದ ಬರ್ತಾರ. ಈಗ ಹೇಳು, ಮಕ್ಕಳಿಗೋಸ್ಕರ ಬದುಕೇಳ. ಅನ್ನಗ ಒಂದಿಟ್ಟು ಖಾರ ಕಡಿಮೆ ಹಾಕುವ, ಕಾವಂಗ ಖಾರ ಹಾಕಿದ್ದು ಅಡಿಗೆ ಮಾಡಕ್ ಹೋಗ್ಬೇಡ. ಹಾಂ, ಬಾಯಿ ಹತ್ರ ಎಲ್ಲ ಗಾಯಗೈತಿ. ಹಾ ತಂಗಿ? ಹ್ಞೂ ಅವ್ವ. ಯವ್ವ, ಬಿಸಿ ರೊಟ್ಟಿ ಮಾಡ್ಲೆ ಏನು ಚಪಾತಿ ಮಾಡಿಬಿಡ್ಲೆ? ಏ ಚಪಾತಿ ಏನು ಮಾಡ್ತೀವ, ಬೇಡ, ಚಪಾತಿ ಹೀಟ್ ಆಗುತ್ತಾ. ಬಿಸಿ ಬಿಸಿ ರೊಟ್ಟಿ ನಾ ಮಾಡ್ಕೊಡ್ತೀನಂತ, ನೀನು ಅಪ್ಪಗ ಅಣ್ಣಗ ಊಟ ಕೊಟ್ಬಿಡು. ನಾನು ಮಾಡ್ತಿದ್ನಲ್ ಬೇವ. ಬ್ಯಾಡ ಸರಿ, ನಾನು ಮಾಡ್ತೀನಂತ. ಮುಂಜಾನೆ ಎದ್ದು ಎಲ್ಲ ದಗದ ನೀನ ಮಾಡಿ. ಹ್ಞೂ, ನನ್ನ ಒಂದರ ದಗದ ಮಾಡಕ್ ಬಿಡ್ಬೇ. ನೀ ಆರಾಮ ಕುಂದ್ರ ಬೇವ, ನಾ ಎಲ್ಲ ಮಾಡ್ತೀನಿ. ನೀನು ಅಕ್ಕೋಂತ ಇದ್ದೆ ಅಂದ್ರೆ ನನ್ಗದ ಖುಷಿ. ಉತ್ಸವ ಊರುತ್ಸವ ನೋಡಿಲ್ಲ, ಈ ಉತ್ತತ್ತಿ ಒಳಗಿನ ಬೀಜ ಎಲ್ಲ ತೆಗೆದು ಇಟ್ಟಿರ್ತೀನಿ. ಆ ತುಪ್ಪ ಎಲ್ಲಿ ಐತಿ ತಾಯಿ, ಆ ತುಪ್ಪದಾಗ ಹಾಕಿ ನೆನೆಸಿಟ್ಬಿಡು ನೀವು. ದಿನ ನಿಮ್ಮ ಅಣ್ಣಗ ಕೊಡಾಕ್ ಬರ್ತತಿ. ಹ್ಞೂ ಯವ್ವ, ತುಪ್ಪದಾಗ ಇಟ್ಟು ಉತ್ತತ್ತಿ ಎದಕ್ಕೆ ತಿನ್ಬೇಕು ಬೇ? ದೇಹ ಗಟ್ಟಿ ಆಕ್ಕತಿ. ಹ್ಞೂ, ಆ ರೋಗ ನಿರೋಧಕ ಶಕ್ತಿ ಹೆಚ್ಚಿರ್ತತಂತವ ನಿಮ್ಮ ಅಪ್ಪ ಹೇಳ್ತಿರ್ತಾನ. ಅದಕ್ಕೆ ಈಗ ತುಪ್ಪದಾಗ ಹಾಕಿದ್ದು ಉತ್ತತ್ತಿ ನಿಮ್ಮ ಅಣ್ಣ ಕೊಡ್ಬೇಕಂತ.
ಯಾರ್ದೋ ಮಗಗ ನನ್ನ ಏನು ಆಶಾ, ಅಷ್ಟು ತೆಗೆದಿಟ್ಟಿಲ್ಲ? ಇವು ಒಬ್ರು ಔಷಧ ಕೇಳ್ಯಾರ, ಔಷಧ ತಯಾರು ಮಾಡ್ಬೇಕಿತ್ತ.
ಅಪ್ಪ ಅಲ್ಲಿ ಇಟ್ಟಿನಿ ನೋಡ್ರಿ ಅಷ್ಟುನು. ತೇಯಕಲ್ಲು ಅಲ್ಲಿ ಇಟ್ಟಿನಿ. ಮತ್ತೇನು ಬೇಕು ಹೇಳ್ರಿ, ಕೊಡ್ತೀನಂತ.
ಆ ಒಂದೆಲ್ಲದದ್ದು ಬಳ್ಳಿ ಹರ್ಕೊಂಬಾರವ ಹಿಂದೆಗಡೆ ಆಳ, ಈಗೇನ ಬೇಕಾಗಂಗಿಲ್ಲ, ಹಿಂದೆಗಡೆ ಹರ್ಕೊಂಬ.
ಊರಾನವ್ರದ್ದು ಎಲ್ಲಾರ್ದು ಎಲ್ಲ ವಾಸಿ ಮಾಡ್ತೀರಿ ನೀವು. ನಮ್ಮ ಮಗ ಹಿಂಗ್ಯಾಕಾಗ್ಯಾನ, ಆನು ಅನ್ನವಲ್ಲ ಊನು ಅನ್ನವಲ್ಲ. ಮೂಕ್ ಬಸವ ನನ್ನ ಗತಿ ಗಪ್ ಚುಪ್ ಕುಂತ ಬಿಟ್ಟಾನ. ಊರಾನವ್ರಿಗೆಲ್ಲರಿಗೆ ಔಷಧ ಮಾಡ್ಕೊಡ್ತೀರಿ, ನನ್ನ ಮಗ ಒಂದ್ ಏನಾರ ಔಷಧ ಮಾಡ್ಕೊಡ್ರಿ.
ಹೇಳಿದ್ನಲ್ಲ, ಒಂದ್ ಸ್ವಲ್ಪ ದಿನ ಬೇಕು ಅವಂಗ, ಕೊಡಾಕತ್ತಿಲ್ಲ ಔಷಧನ ಈಗ.
ಏನ್ ಮಾಡುದು? ಅಲ್ಲನ ಅವನ ಅನ್ನಂಗಿಲ್ಲ, ನನಗ ಬ್ಯಾಸರ ಅನ್ಸಂಗಿಲ್ಲನು. ಅಲ್ಲನ ಬಾಯ್ ತುಂಬ ಅವ್ವ ಅಂತ ಕರೆದ್ರ ಎಷ್ಟು ಖುಷಿ ಆಗುತ್ತ. ಗಪ್ ಚುಪ್ ಕುಂತ ಬಿಡ್ತಾನ, ಮೂಲಿ ಹಿಡ್ಕೊಂಡು ಮೂಲಿ ಹಿಡ್ಕೊಂಡು. ಅಪ್ಪ ಅಣ್ಣ ತಲೆ ಹಿಡ್ಕೊಂಡು ಏನೋ ಒಂಥರ ಹೆಂಗ ಮಾಡಕತ್ತಿದ್ನಪ್ಪ.
ಅವಂಗ ಹೋಗಿದ್ ನೆನಪು ಹೊಳ್ಳಿ ಬರಾಕತ್ತ ಅನಸ್ತತಿ. ಏನಾರ ಅಂದನವ, ಏನಾರ ಬಡ್ಬಡಿಸಿದ್ನ ಏನಾರ ಮತ್ತ?
ಏನೋ ಹೆಂಡ್ತಿ ಹೆಂಡ್ತಿ ಅಂತೇಳಿ ಮಾತಾಡ್ದಂಗ ಆತ. ನನಗೀಗ ಗೊತ್ತಾತ್ ನೋಡು. ನಿಮ್ಗ ಬುದ್ಧಿ ಇಲ್ಲ, ಯಾವ ಔಷಧದಿಂದ ಅವ ಗುಣಮುಖ ಆಗಂಗಿಲ್ಲ, ನನಗೆ ಗೊತ್ತೈತಿ. ಅವಂಗ ಲಘು ಲಘು ಲಗ್ನ ಮಾಡಿಬಿಡುನು. ಲಘು ಲಗ್ನ ಮಾಡಿದ್ರ ಅವಂದು ತಲೆ ಕೆಟ್ಟಿದ್ದೆಲ್ಲ ಸುದ್ದಾಗತ್ತ. ಎಲ್ಲ ಬರಬರಿ ಹಾಕನ, ಅವಂದ ಏನಿಲ್ಲ ಅಂದಲ್ಲಿ ನಾ ಹುಡುಗ ಏಂತಿ ಏಂತಿ ಅಂದತಿ.
ನೋಡು, ಹಂಗ ಲಗ್ನ ಅಂದ್ರೆ ಏನ್ ಸುಮ್ಮನೆ ಅಲ್ಲದ. ಈಗ ಹೆಣ್ ನೋಡೋದೈತಿ, ಎಲ್ಲ ತಗೊಳೋದೈತಿ, ಬರೋದೈತಿ, ಹಂಗತಿ ಬರಂಗಿಲ್ಲ. ಎದಿ ಮ್ಯಾಗ ಎಲ್ಲ ಹಾಕವಂತ ಹೇಳಿದೇನ ನೋಡ, ಅವ್ನ ಪರಿಸ್ಥಿತಿ ಹೆಂಗತಿ ಐತಿ. ಇಂಥದ್ರಾಗ ಹೆಣ್ ತೆಗೆದು ಲಗ್ನ ಮಾಡೋದ ಅವಂಗ?
ಅಯ್ಯೋ ನಿಮ್ಗೇನು ಗೊತ್ತಾಗಂಗಿಲ್ಲ. ಹುಡುಗ ಇಷ್ಟು ವಯಸ್ಸಾಗ್ಯಾವ, ಲಘು ಲಗ್ನ ಮಾಡಕ್ ಬರಂಗಿಲ್ಲನ? ಇಲ್ಲನ ನಾನು ಒಂದು ಹಂಗತಿ ಆಗಿದ್ನ್ಯಾ, ನಿಮಗೂ ಏನೋನು ಆರ್ತಿಲ್ಲ, ಎಲ್ಲ ಬಿಡಿಸಿ ಹೇಳ್ಬೇಕು. ಮತ್ತೆ ಹಿಂಗೆ ಹಿಂಗೆ ಅಂತಂತ ಹುಡುಗ. ಅಂದ್ರ ಆ ಹುಡುಗಗ ಲಗ್ನ ಮಾಡ್ಬೇಕಂತ ಅರ್ಥ. ನಮ್ಮ ಮಗಗ ಲಗ್ನ ಮಾಡ್ಬಿಡುನು, ನಿಮ್ಗ ಗೊತ್ತಾಗಂಗಿಲ್ಲ ನೋಡ್ರಿ. ಇಲ್ಲೇ ನಾ ಏನ್ ಹೇಳ್ತಾನಂದ್ರ, ಹೆಣ್ಣಿಗೇನೋ ಬರಲ್ಲ, ಗಂಡಿಗೂ ಬರ ಇಲ್ಲ. ಈಗೇನ್ ಮಾಡೋಣ ಅಂದ್ರ ಒಂದ ಮನೆಯಿಂದ ತೆಗೆದು ಬಿಡುಣ ಅಂದ್ರ ನಮ್ಮ ಮಗಗ ಹೆಣ್ಣು ಕೊಡ್ತಾರ, ಅದ ಮನಿಗೆ ಹೊಳ್ಳಿ ನಮ್ಮ ಮಗಳನ್ನ ಕೊಟ್ಟು ಬಿಡುದು ಅಂದ್ರೆ ಇದ್ರೇನು ಮಾಡಿಬಿಡುಣ ಅಂತ ಮನೆತನ ನೋಡ್ಬಿಡ್ರಿ. ಈಗ ವಯಸ್ಸಿಗೆ ಬಂದಿರೋ ಮಗಳನ್ನ ಇಟ್ಕೊಂಡು ಮಗಂದು ಲಗ್ನ ಮಾಡಕ್ ಬರಂಗಿಲ್ಲ, ಇಬ್ಬರದು ಒಂದ ಚಪ್ಪರದಾಗ ಲಗ್ನ ಮಾಡಿಬಿಡುನಂತ. ಅದು ಔಷಧದಿಂದ ಗುಣ ಆಗುದಲ್ರಿ ಲಗ್ನ. ಇದು ಲಗ್ನ ಮಾಡಿ ನೋಡ್ರಿ ಮರುದಿನ ನಮ್ಮ ಮಗ ಹೆಂಗ ಜಿಂಕಿ ಕುಣದಂಗ ಕುಣಿತಾನಂತೇಳಿ.
ಈಗ ಹೇಳ್ದಂಗೆ ಮಾಡೋಕ್ಕಾಗಲ್ಲ ಪಾಪ. ಈಗ ಇವನ್ನ ನಾವು ಮನ್ಯಾಗ ಇಟ್ಕೊಂಡಿರೋದು ತಪ್ಪು. ಪಾಪ ಯಾರ ಮಗ ಅದನೋ ಏನ್ ಕತಿನೋ ಆ ದೇವ್ರಿಗೆ ಗೊತ್ತ. ಪಾಪ ಇವನ್ ಕಳ್ಕೊಂಡು ಅವ್ರಿಷ್ಟು ಸಂಕಟ ಪಡ್ತಿರ್ತಾರಂತನೂ ನನಗೆ ಅರ್ಥ ಆಗುತ್ತೆ. ಏನ್ ಮಾಡೋದು ಇತ್ತಾಗ ಹೆಂಡತಿ ನೋಡ್ಲು, ಆ ಪಾಪ ಈ ಹುಡುಗನ ಮನೆ ಕಡೆ ನೋಡ್ಲು. ನನ್ನ ಸ್ವಾರ್ಥಕ್ಕೋಸ್ಕರ ಪಾಪ ಈ ಹುಡುಗನ ಮನ್ಯಾಗ ಇಟ್ಕೊಂಡೆ, ಇವ್ನ್ ಕಳ್ಕೊಂಡವ್ರು ಎಷ್ಟು ಕಷ್ಟ ಪಡ್ತಿರ್ಬೇಕು. ಈಗ ನೋಡಿದ್ರೆ ಲಗ್ನ ಮಾಡೋಣಂತ. ಪಾಪ ಅವ್ನ್ದು ಏನ್ ಲಗ್ನ ಆಗೈತು ಏನು ಅಂದಲಿನ ಲಗ್ನ ಆಗಿರ್ಬೇಕು, ಅಂದಲ್ಲಿ ಹೆಂಡತಿ ಹೆಂಡತಿ ಅಂತ ಬಡಬಡ್ಸ್ಯಾನವ.
ನನ್ನ ಹೆಂಡತಿ ಹುಚ್ಚಿಗೆ ಹೋಗುವಂಗಿಲ್ಲ. ಹ್ಞೂ ಹ್ಞೂ ಅಂತ ಹೇಳ್ತೀನಿ. ಈಕೆ ಒಂದು ಸ್ವಲ್ಪ ಆರಾಮಾಗಲಿ. ಆರಾಮಾದ್ಲ ಅಂದ್ರೆ ಈ ಹುಡುಗಗ ಒಂದು ಸ್ವಲ್ಪ ಹಿಂದಿನ ನೆನಪು ಬರಲಿ, ಕುಂದ್ರಿಸಿ ಎಲ್ಲ ತಿಳಿಸಿ ಹೇಳ್ತೀನಿ. ಆಮೇಲೆ ಯಾರು ಎತ್ತು ಏನು ಅಂತ ತಿಳ್ಕೊಂಡು ಅವ್ರ ಮನೆಗೆ ಹೋಗಿ ಬಿಟ್ಟು ಬರ್ತೀನಿ. ಈಗ ಪಾಪ ಅವಂಗೂ ಗಾಯ ಆಗೈತಿ, ಹಿಂದಿನ ದಿನ ನೆನಪಿಲ್ಲ. ಇರ್ಲಿ ಅಂಕತನ ನನ್ನ ಕಡೆನೇ ಇರ್ಲಿ. ನನ್ನ ಹೆಂಡತಿ ಆರೋಗ್ಯನೂ ಅಷ್ಟೊತ್ತನಂತ ಸುಧಾರಿಸುತ್ತ ಹಿಂದೆಗಡೆ ಕುಂದ್ರಿಸಿ ತಿಳಿಸಿ ಹೇಳಿದ್ರಾತ.
ಏನ್ ಚಿಂತೆ ಮಾಡಕತ್ತೀರಿ? ಹಾ, ಹೆಣ್ ಹುಡುಕ್ರಿ ಅಂತ ನಾ ಅಂತೀನಿ, ಚಿಂತೆ ಮಾಡ್ಕೊಂತ ಕುಂತ್ರು.
ಏ, ಈಗ ಏನ್ ಅಷ್ಟ ಅವಸರ? ಅಯ್ಯೋ, ಲಗ್ನ ಅಂತ ಅಂದ್ರೆ ಅದು ಏನೇ ಎದಿ ಮ್ಯಾಗ ಆಕತಿ ನೀ ಹೇಳ.
ನಿಮ್ಗೇನು ಗೊತ್ತಾಗಂಗಿಲ್ಲ. ಎದಿ ಉದ್ದ ಮಗಳು ಬೆಳೆದಾಳ, ಎದಿ ಉದ್ದ ಮಗ ಬೆಳೆದಾನ. ಹಾ, ಲಗ್ನ ಮಾಡೋದು ಬಿಟ್ಟು ಇಟ್ಟು ವರ್ಷ ಏನ್ ಮಾಡ್ಯಾರೇ ಇವ್ರು? ಅವೆಲ್ಲ ನನಗೆ ಗೊತ್ತಿಲ್ಲ. ನನ್ನ ಮಕ್ಕಳು ಲಗ್ನ ಮಾಡ್ಬೇಕಂದ್ರೆ ಮಾಡ್ಬೇಕಟ್ಟ. ಹಾ, ಈಗೇನು ವಯಸ್ಸು ತುಸಾಗ್ಯಾವ ನನ್ನ ಮಕ್ಕಳಿಗೆ.
ಹ್ಮ್ ಹ್ಮ್ ಆತ ನೋಡುನಂತ. ನಾನು ಹೇಳ್ಕೊಂತ ಇರ್ತೀನಿ. ಆತ ಮೊದ್ಲೇಕ ನಮ್ಮ ಮಗ ಹುಷಾರಾಗ್ಲಿ.